ಬಿಗ್ ಸ್ಕ್ರೀನ್ ಸ್ಟುಡಿಯೋ ಅಕಾಡೆಮಿಯಲ್ಲಿ ಮಲ್ಟಿಮೀಡಿಯಾ ಕೋರ್ಸ್ಗಳನ್ನು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಕಲಿಯಿರಿ ಶೇಕಡ ನೂರರಷ್ಟು ಉದ್ಯೋಗ ಮತ್ತು ಪ್ರಮಾಣಪತ್ರ ಪ್ರವೇಶ ಪ್ರಾರಂಭವಾಗಿದೆ ಈಗಲೇ ಕರೆ ಮಾಡಿ ಅಂದರೆ ಯಶೋರು ಕೂಡ ನಿಮಗೆ ಸಹಾಯ ಹಸ್ತ ಮಾಡಿದ್ರು ಅನ್ನೋ ವಿಚಾರ ಕೇಳ್ಬಿಟ್ಟು ಅದು ನಿಜನ ಏನು ಅಂತ ಹೊಸರಿ ಕೂಡ ಫಸ್ಟ್ ಟೈಮ್ ಬಂದ್ರಾದಾಗ ಫಸ್ಟು ನೈಟ್ ಕಾಲ್ ಬಂದು ಬಿಡ್ತಾರೆ ನನಗೆ ವಾಯ್ಸೆಲ್ಲ ಗೊತ್ತು ಯಾಕಂದರೆ ನಾನು ಯಶವರ್ದು ಒಬ್ಬರು ದೊಡ್ಡ ಇಷ್ಟು ದೊಡ್ಡ ನಾಯಕರಟ ಅವ್ರ ಒಬ್ರದೇ ನಂಬರ್ ನಂಗೆ ಸಿಕ್ಕಿದ್ದು ಅವರೇ ಯಾವತ್ತು ಅಂದಿದ್ರು ಶೂಟಿಂಗಲ್ಲಿ ಅವರು ಸ್ನೇಹಿತರ ತಗೊಟ್ರು ಅಲ್ಲೇ ತುಂಬ ಜನ ಇದ್ರು ಅಂತ ನಂಬರ್ ಇಸ್ಕೋ ಅಂದರು ಹುಡುಗನಿಗೆ ಅವರ ಫ್ರೆ ಇವರಿಗೆ ಆಮೇಲೆ ನಾನು ರಾವತ್ತೆ ಸರ್ ಯಾವತ್ತಾದರೂ ನನ್ನ ಅಗತ್ಯ ಇದ್ರಂತ ಕಾಲ್ ಮಾಡಿ ಅಂತ ನಾನು ನಂಬುದು ಕೊಟ್ಟಿದ್ರಲ್ಲ ಸುಮ್ಮನೆ ಫೀಡ್ ಮಾಡಿದೆ ಬಟ್ ಕಾಲ್ ಮಾಡಿಲ್ಲ ಮೆಸೇಜ್ ಬರ್ಡೇಗೆ ಮಾಡಿದೆ ಓ ಸರಿ ಅವತ್ತು ಇದು ತೊಂದರೆ ಆದಾಗ ಕೂಡ ನೈಟ್ ಕಾಲ್ ಬರ್ತದೆ ಏನು ಸರ್ ಈಗ ಮಾಡಿಕೊಟ್ರಿ ಜೊತೆಗೆ ಮೀಡಿಯಕ್ಕೆಲ್ಲ ಬಂದುಬಿಟ್ರಲ್ಲ ಒಂದು ಮಾತು ಗೊತ್ತಿದ್ರೆ ನಾವು ಇಲ್ವಾ ನಾವು ಮಾಡ್ತಿದ್ವಿ ಹೇಳಿದೆ ಈಗಿತ್ತು ಗೊತ್ತಿಲ್ಲ ನನಗೆ ಬರೋದು ಬಂತು ಬಿಡಿ ಏನು ಬೇಕು ಎಷ್ಟು ಬೇಕು ಎಷ್ಟಾಗುತ್ತೆ ಗೊತ್ತಿಲ್ಲ ನನಗೆ ಈ ತರ ಪರಿಸ್ಥಿತಿ ಸರಿ ಆಯ್ತು ಬ್ಯಾಂಕ್ ಡೀಟೇಲ್ಸ್ ಕಳಿಸಿ ಬೆಳಿಗ್ಗೆ ಏಳುವರೆ ಗಂಟೆಗೆ ಅಲ್ಲ ಒಂಬತ್ತು ಗಂಟೆಗೆ ಎಲ್ಲ ಚಾಲ ಬಂದಿದ್ರು ಆವಾಗ ಒಂದು ಒಳ್ಳೆ ದೊಡ್ಡ ಮತ್ತೆ ಹಾಕಿ ಹಾಕಿದ್ಮೇಲೆ ಅವರ ಹುಡುಗ ಫೋನ್ ಮಾಡಿದ್ದು ಚೆಕ್ ಮಾಡಿ ಸಾರಿ ಶಾಕ್ ಆಗೋಯ್ತು ಏನಪ್ಪ ಹಿಂಗೇನು ಇಶು ಅವ್ರು ಹೋದಲ್ಲೆಲ್ಲ ಹೇಳ್ತಾರಲ್ವ ಅದು ಏನಿದೆ ನಾನು ಮಾಡ್ತೀನಿ ಆ ಥರ ಹೇಳಿದ್ರಲ್ಲ ಯಾವುದೋ ಸಂಘಕ್ಕೆ ಕಾರ್ ಬೇಕು ಅದು ಬೇಕು ಅಂದಾಗ ಆ ರೀತಿಯೇ ಯಾರ್ದು ಹೆಲ್ಪ್ ಬೇಡ ನಾನು ಇಷ್ಟೀನಿ ಅಂತ ಹೇಳಿದರು ಫಸ್ಟಿಗೆ ಆಮೇಲೆ ನೆಕ್ಸ್ಟ್ ಹೇಳಿದರು ಇಲ್ಲ ಜನ ಅಂದರೆ ದೇವ್ರ ಸಮಾನೆ ಅವರು ಪ್ರತಿಯೊಬ್ಬರ ಒಂದು ಬ್ಲೆಸ್ಸಿಂಗ್ ಇರ್ತದೆ ತಗೊಳ್ಳಿ ನಾವು ಇಷ್ಟೀವಿ ಎದ್ರಬೇಡಿ ಅದ್ರ ಬಗ್ಗೆ ಅಲ್ಲಿಂದ ಕ್ಲೋಸ್ ಆದರು ಅವರು ಯಾವಾಗಾದ್ರೂ ನಾನು ಬಡಿ ಕೇಳ್ತಾರೆ ಏನಾಗಿದೆ ಹೆಲ್ತ್ ಮೊನ್ನೆ ಬಡಿ ಆದ್ಮೇಲೆ ಸರಿ ಏನಿದೆ ಹೆಲ್ತ್ ಏನಾದ್ರೂ ಎಮೌಂಡ್ ಬೇಕಾ ಸರಿ ಮನೆಯವರು ಕೇಳ್ತಾರೆ ಅವ್ರ ಮುಜುಗರ ನನಗೊಂದು ಮೆಸೇಜ್ ಹಾಕಿಮ್ಮ ಆ ಥರ ಮಾಡಿದವರು ಅವ್ರು ಈ ಸರಿ ಏನಾಯ್ತು ಅಂದ್ರೆ ಈ ಸರಿ ನಾನು ಹಾಸ್ಪಿಟ್ಲಿದ್ದಾಗಲೂ ನನಗೆ ಡಾಕ್ಟರ್ ಅಂದಾಗ ಮತ್ತೆ ಹೋಗುದು ಹೋಗುದು ಬೇಡ ತೊಂದರೆ ಕೊಡಬೇಡಿ ಏನೋ ಇದ್ದಾರೆ ಮನೇಲಿ ಕೂಡ ಹೇಳಿದೆ ಬೇಡಪ್ಪ ಹೆಂಗಪ್ಪ ಹೋಗುದು ಮಕ್ಕಳನ್ನ ನೋಡಿ ನೀವು ನನ್ನ ನೋಡಿ ಎಲ್ಲರೂ ನೀವು ಮುಜುಗರ ಹಾಕಿ ಅಂದ್ರ ಸ್ವಾಭಿಮಾನಿ ಇಟ್ಕೋಬೇಡಿ ನೀವು ಬಂದೆ ಬಂದೇ ನೀವು ಹೇಳೋದಿರಬಾರ್ದು ವಿಷಯ ತಿಳಿಸಿ ಒಂಥರ ನಾಚಿಕೆ ಆಗುತ್ತು ಜೊತೆಗೆ ಅವರು ಬಾಂಬೆ ಇಷ್ಟ ಇಲ್ಲ ಬಟ್ ಅವ್ರಿಗೆ ವಿಷಯ ತಲುಪ ಗೊತ್ತಾಯ್ತು ಅವ್ರಿಗೆ ಅವರು ಅವ್ರ ಅಷ್ಟನ್ನು ತಲುಪಿದ ವಿಷಯ ಅವ್ರ ತಕ್ಷಣ ಅವ್ರು ಸ್ನೇಹಿತನಿಗೆ ಫೋನ್ ಮಾಡಿದ್ದಾರೆ ಸ್ನೇಹಿತ ಫೋನ್ ಮಾಡಿ ಈಗ ಆಗಿದೆ ಸುಮ್ಮನೆ ವಿಚಾರ ಏನೋ ಅವ್ರಿಗೆ ಯಾರಿಗೋ ಬಂದಿದೆ ಸೊ ಫೋನ್ ಮಾಡಿದ್ರು ಅಣ್ಣ ಕೇಳ್ತಿದಾರೆ ಏನು ಆಗಿದೆ ನಿಮಗೆ ಸ್ವಲ್ಪ ಹಾಳಾಗಿದೆ ಸ್ವಲ್ಪ ಆರೋಗ್ಯ ಇನ್ನೇ ಮುಂದೆ ಸ್ವಲ್ಪ ಅಲ್ಲ ನಿಮಗೆ ಸೀರಿಯಸ್ ಇದೆ ಅಂತ ಗೊತ್ತಾಗಿದೆ ಮುಚ್ಚಪರೆ ಮಾಡಬೇಡಿ ಏನು ಮಾಡೋದು ನಾನು ಈಗ ಯಾವಾಗದಿಂದ ಸ್ಟಾರ್ಟ್ ಮಾಡ್ತೀರಿ ಈಗೀಗಿದೆ ಮೂರು ಇಂಜೆಕ್ಷನ್ ಈಗ ಫಸ್ಟ್ ಅಡಿಗೆ ಬೇಕು ಆದ್ರೆ ಒಂದು ಕೋರ್ಸು ಫಸ್ಟ್ ಸ್ಟಾರ್ಟ್ ಮಾಡಬೇಕು ಆಯಿತು ನೀವು ರೆಡಿಯಾಗಿ ನಾನು ಮಾಡ್ತೀವಿ ಅದನ್ನು ತಿಳಿಸ್ಬೇಡಿ ಪಟ್ಟೆ ಹೇಳಿದ್ರು ಮತ್ತೆ ಇದನ್ನು ಹೊರಗೆ ಬರಬೇಡಿ ಈ ವಿಷಯ ಯಾಕೆ ಹೊರಗೆ ಬರಬಾರ್ದು ಹೊಸ ನಾನು ಹೇಳಿದೆ ಏನಾಯ್ತು ಮಧ್ಯದಲ್ಲಿ ಸ್ಟಾಪ್ ಆಯ್ತು ಅದೇ ಅವ್ರು ಬರ್ತಾರೆ ನಿಲ್ತಾರೆ ಅಂತ ಬೇರೆಯವರು ಬರು ನಿಲ್ಸಿದ್ರು ಅಂತ ಅವರು ಇವರು ಹೇಳೋದು ಈಗ ಹೊಸ ನಿಲ್ತಾಗಿದ್ದ ಈ ಸರಿ ಪ್ರಾಬ್ಲಮ್ ಆಯ್ತು ಮುಂದೆ ಈ ಥರದ್ದು ಏನಾದ್ರು ಪ್ರಾಬ್ಲಮ್ ಆದರೆ ದಯವಿಟ್ಟು ಸರ್ಜನ್ ಮಾಡ್ಕೊಂಡು ಆ ಅಣ್ಣ ಬಂದ್ರು ತುಂಬಾ ಹೈಗೆ ಹಾಗೆ ದಯವಿಟ್ಟು ಇದನ್ನ ಮಾಡಕ್ ಹೋಗ್ಬೇಡಿ ನಮ್ದು ಇರ್ತದೆ ಯಾರು ಸಹಾಯ ಬಯಸ್ತಾರೆ ಮಾಡ್ಲಿ ಯಾರು ನೀವು ಅವ್ರು ಬಂದು ಇನ್ನು ಸಾಕು ಈ ತರ ಹೇಳ್ಬೇಡಿ ನಮ್ಗೊತ್ತು ಇದು ನಿಮಗೆ ಗೊತ್ತಿಲ್ಲ ನೀವು ಯಾವ ಸ್ಟೇಜ್ ಅಲ್ಲಿ ಇದ್ದೀರಿ ಅಥವಾ ನಿಮ್ದು ಪರಿಸ್ಥಿತಿ ಮುಂದೆ ಯಾರು ತೊಂದರೆ ಆದ್ರೆ ಅವಾಗ ಏನು ಅದಕ್ಕೆ ಸಮಿ ಅದ್ ಕುಂತ ಟೈಮ್ ಬರ್ತದೆ ವೇದಿಕೆ ಬರ್ತದೆ ಆಯಿತು ಅದಾದಮೇಲೆ ಅವರು ಎಲ್ಲ ರೆಡಿ ಆದಮೇಲೆ ಎಸ್ ಅವರಿಂದ ಮೆಸೇಜ್ ಬಂತು ಹೆಲ್ತ್ ನೋಡ್ಕೊಳ್ಳಿ ದಯವಿಟ್ಟು ಹೆಲ್ತ್ ನೋಡ್ಕೊಳ್ಳಿ ಫ್ಯಾಮ್ಲಿಗೋಸ್ಕರ ಚೆನ್ನಾಗಿರಬೇಕು ಅಂತ ಅಷ್ಟೇ ಒಂದು ಮೆಸೇಜ್ ಹಾಕಿದ್ರು ಅಲ್ಲಿಂದ ಮಾಡಿದರು ಒಂದು ಧೈರ್ಯ ನನಗೆ ನೀವು ಹೇಳ್ತಾ ಇದ್ರೆ ನಾನು ಶ್ರೀಮಂತ ಕುಟುಂಬದಲ್ಲೇ ಬೆಳೆದಿದ್ದು ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ